ವೀಕ್ಷಕರೇ, ಗುಡ್ ಮಾರ್ನಿಂಗ್. Pachu world ಚಾನಲ್ಗೆ ನಿಮಗೆಲ್ಲರಿಗೂ ಸ್ವಾಗತ ಸ್ನೇಹಿತರೆ. ವೀಕ್ಷಕರೇ, ಇವತ್ತು ನಾನು ಮೂರನೇ ಸಲ ಅಡಿಕೆಗೆ Bordo ಸ್ಪ್ರೇ ಮಾಡ್ತಾ ಇದ್ದೀನಿ. ಮೊನ್ನೆ ಒಂದು ವೀಕು ಸ್ವಲ್ಪ ಮಳೆ ಎಲ್ಲ ಕಡಿಮೆ ಆಗಿತ್ತು, ಫುಲ್ ಬಿಸಿಲು ಬಂದಾಗ ಆಗಿತ್ತು. ಇನ್ನು ಮಳೆಗಾಲ ಏನೋ ಹೋಗೇ ಬಿಡುತ್ತೆ ಅಂತ ಅಂದ್ಕೊಂಡಿದ್ವಿ. ಆದರೆ ಈಗ ನೋಡಿದರೆ ಮತ್ತೆ ಮಳೆ ಸ್ಟಾರ್ಟ್ ಆಗಿದೆ. ಸುಮಾರು ಮತ್ತೆ ಒಂದು ವಾರದಿಂದ ಒಳ್ಳೆ ಮಳೆ ಬರ್ತಾ ಇದೆ. ಆಲ್ರೆಡಿ ನಮ್ಮದು ಎರಡು ಸಲ Bordo ಸ್ಪ್ರೇ ಆಗಿತ್ತು, ಇದು ಮೂರನೇ ಸಲ ಹೊಡಿತಾ ಇದ್ದೀವಿ. ನಾನು ಇನ್ನೊಂದು ವಾರ ಬಿಟ್ಟು ಹೊಡೆಯೋಣ ಅಂತ ಇದ್ದೆ, ಮಳೆ ಸ್ವಲ್ಪ ಜಾಸ್ತಿ ಆಗಿದ್ರಿಂದ ಬೇಗನೆ ಹೊಡಿತಾ ಇದ್ದೀನಿ. ಅದಲ್ಲದೆ ಒಂದೆರಡು ಮರದಲ್ಲಿ ಅಡಿಕೆಕಾಯಿ ಡ್ರಾಪಿಂಗ್ ಸ್ಟಾರ್ಟ್ ಆಯಿತು, ಅದಕ್ಕೆ ಮತ್ತೆ ಯಾಕೆ ಲೇಟ್ ಮಾಡೋದು ಅಂತ ಅತ್ಲಾಗ ಹೊಡೆದು ಬಿಡ್ತಾ ಇದ್ದೀವಿ. ಸಾಧಾರಣವಾಗಿ ಎಲ್ಲ ಕಡೆ Bordo ಸ್ಪ್ರೇ ಅಂತಾರೆ, ನಮ್ಮ ಹಳ್ಳಿ ಕಡೆ ಎಲ್ಲ ಔಷಧಿ ಹೊಡೆಯೋದು ಅಂತ ಹೇಳ್ತೀವಿ. ನೋಡಿ, ಅಡಿಕೆಕಾಯಿ ಈ ರೀತಿಯಾಗಿದೆ, ಒಂಚೂರು ಕೊಳೆ ಅಟಾಕ್ ಆದಂಗೆ ಕಾಣ್ತಾ ಇದೆ. ಕೆಳಗಡೆ ಬಿದ್ದ ಮೇಲೆ ಅಥವಾ ಮದ್ದು ಮರದಲ್ಲೇ ಆ ರೀತಿ ಆಗಿತ್ತಾ ಗೊತ್ತಿಲ್ಲ, ಏನಾರಾಗಲಿ ಹೊಡೆದು ಬಿಡೋಣ ಅಂತ ಔಷಧಿನ. ನಮ್ಮದು ಒನ್ ಮಂತ್ ಏನು ಪೂರ್ತಿ ಆಗಿಲ್ಲ, ಇನ್ನೊಂದು ಮೂರ್ನಾಲ್ಕು ದಿವಸ ಹೋಗಿದ್ರೆ ಒನ್ ಮಂತ್ ಫುಲ್ ಆಗ್ತಿತ್ತು. ನೋಡಿ, ವೆದರ್ ನೋಡಿ ಹೇಗಿದೆ, ಸಿಕ್ಕಾಪಟ್ಟೆ ಕೋಲ್ಡ್ ಇದೆ ವಾತಾವರಣ, ಹಾಗಾಗಿ ಲೇಟ್ ಮಾಡ್ತಿಲ್ಲ. ಔಷಧಿ ಸ್ಪ್ರೇ ಮಾಡೋರು ಬೆಳಗ್ಗೆನೆ ಬೇಗನೆ ಬಂದು ಸ್ಪ್ರೇ ಮಾಡ್ಲಿಕ್ಕೆ ಸ್ಟಾರ್ಟ್ ಮಾಡಿದ್ದಾರೆ. ಆಲ್ರೆಡಿ ಒನ್ ಡ್ರಮ್ ಹತ್ತತ್ರ ಖಾಲಿ ಆಗ್ತಾ ಬಂತು. ಮಳೆ ಹೇಗಿದೆಯಪ್ಪ ಅಂದರೆ ಇಲ್ಲಿ ಸಾಧಾರಣವಾಗಿ ಮಧ್ಯೆ ಒಂದು ಗಂಟೆ ಬಿಡುತ್ತೆ ಮತ್ತು ಒಂದು ಗಂಟೆ ಅಷ್ಟೇ ಜೋರಾಗಿ ಮಳೆ ಬರುತ್ತೆ. ಏನಪ್ಪ ಅಂದರೆ ಮಧ್ಯೆ ಮಧ್ಯೆ ಸ್ವಲ್ಪ ಗ್ಯಾಪ್ ಕೊಡ್ತಾ ಇದೆ, ಹಾಗಾಗಿ ಔಷಧಿ ಸ್ಪ್ರೇ ಮಾಡ್ಲಿಕ್ಕೆ ಆಗ್ತಾ ಇದೆ. ಸ್ವಲ್ಪ ಬೇರೆ ಕಡೆ ಅಂದರೆ ದಕ್ಷಿಣ ಕನ್ನಡ ಆ ಕಡೆ ಎಲ್ಲ ಅಷ್ಟು ಮಳೆ ಆಗ್ತಾ ಇಲ್ಲ, ನಮ್ಮಿಲ್ಲಿ ಮಲೆನಾಡು ಪ್ರದೇಶದಲ್ಲಿ ಸ್ವಲ್ಪ ಜಾಸ್ತಿನೇ ಮಳೆ ಆಗ್ತಾ ಇದೆ. ಈ ರೀತಿ ಮಳೆ ಆದರೆ ಸ್ವಲ್ಪ ಅಡಿಕೆನಾದರೂ ಹೇಗಾದ್ರು ಉಳಿಸ್ಕೊಳ್ಬೋದು, ಗಾಳಿ ಒಂದು ಕಡಿಮೆ ಇದ್ದರೆ. ಕಾಳುಮೆಣಸಿಗಂತೂ ಸಿಕ್ಕಾಪಟ್ಟೆ ಪ್ರಾಬ್ಲಮ್ ಆಗುತ್ತೆ. ಪೆಪ್ಪರ್ ನಾನು ಹೇಳ್ದಾಗೆ ಕ್ರಾಪ್ ಬೇರೆ ಕಡಿಮೆ ಇದೆ, ಕ್ರಾಪ್ ಕಡಿಮೆಗಿಂತನೂ ಈ ರೀತಿ ಕೋಲ್ಡ್ ಆಗಿಬಿಟ್ರೆ ಕಾಳುಮೆಣಸು ಬಳ್ಳಿ ಉಳಿಸ್ಕೊಳೋದೇ ಕಷ್ಟ ಆಗುತ್ತೆ. ಹಿಂದೆ ಒಂದು ವೀಕು ಮಳೆ ಏನೋ ಹೋಗಿದ್ದಕ್ಕೆ ಪರವಾಗಿಲ್ಲ, ಬಚಾವಾದ್ವಿ. ಇಲ್ಲ ಅಂದರೆ ಹಾಗೆ ಕಂಟಿನ್ಯೂ ಆಗಿದ್ದರೆ ತುಂಬ ಕಷ್ಟ ಆಗ್ತಿತ್ತು ಕಾಳುಮೆಣಸಿಗೆ. ನೋಡಿ, Bordo ರೆಡಿ ಮಾಡ್ತಾ ಇದ್ದೀವಿ. ನಾನು ಹಿಂದಿನ ವಿಡಿಯೋದಲ್ಲಿ Bordo ಹೇಗೆ ರೆಡಿ ಮಾಡಬೇಕು ಅನ್ನೋದ್ರ ಬಗ್ಗೆ ಎಲ್ಲ ತಿಳಿಸಿದ್ದೀನಿ. ನೀವು ಅದು ನೋಡಿಲ್ಲ ಅಂದರೆ ಹಿಂದಿನ ವಿಡಿಯೋ ನೋಡ್ಕೊಂಡು ಬನ್ನಿ. ಇವತ್ತು ನಾನು Bordo ಎಲ್ಲ ರೆಡಿ ಮಾಡೋದ್ರ ಬಗ್ಗೆ ಏನು ತಿಳಿಸ್ಲಿಕ್ಕೆ ಹೋಗೋದಿಲ್ಲ. ಏನಪ್ಪ ಅಂದರೆ ಸ್ಪ್ರೇ ಎಲ್ಲ ಹೇಗೆ ಮಾಡ್ತಾ ಇದ್ದಾರೆ, ಯಾವ ರೀತಿ ನಾವು ಔಷಧಿ ಹೊಡಿತಾ ಇದ್ದೀವಿ ಅನ್ನೋದ್ರ ಬಗ್ಗೆ ನಿಮಗೂ ಸ್ವಲ್ಪ ತೋರಿಸ್ತೀನಿ ಅಷ್ಟೇ ಸ್ನೇಹಿತರೆ. ಮತ್ತೊಂದೇನಪ್ಪ ಅಂದರೆ ನಾನು ತುತ್ತನ ಹಿಂದಿನ ಸಲ ಸ್ಪ್ರೇ ಮಾಡುವಾಗ ನಾನು ಮೂರುವರೆ ಕೆ ಜಿ ತುತ್ತ ಹಾಕಿದ್ದೆ. ಈ ಸಲ ನಾನು ಒಂಚೂರು ಪರ್ಸೆಂಟೇಜ್ ಕಡಿಮೆ ಮಾಡ್ಕೊತಿದ್ದೀನಿ, ಮೂರು ಕೆ ಜಿ ತುತ್ತ ಹಾಕ್ತಾ ಇದ್ದೀನಿ ನಾನು. ಇನ್ನು ಹೇಗಿದ್ದರೂ ಮಳೆ ಕಡಿಮೆ ಆಗುತ್ತೆ ಅನ್ನೋ ದೃಷ್ಟಿಯಿಂದ ತುತ್ತ ಸ್ವಲ್ಪ ಒಂದು ಅರ್ಧ ಕೆ ಜಿ ಪರ್ಸೆಂಟೇಜ್ ಕಡಿಮೆ ಮಾಡಿದ್ದೀನಿ. ಸುಣ್ಣ ಮೂರುವರೆ ಕೆ ಜಿ ಹಾಕ್ತಾಯಿದ್ದೀನಿ. ಇದು ತುತ್ತ ಎಲ್ಲ ಹಿಂದೆ ಹಾಕಿದ್ನಲ್ಲ ಕುಂಡೋಡಿಸ್, ಅದೇ ಪ್ಯಾಕ್ನೇ ಹಾಕ್ತಾ ಇರೋದು ನಾನು. ಮತ್ತೆ ಏನಪ್ಪ ಅಂದರೆ ನಾನೊಂದು ಗಮ್ ಒಂದು ಬೇರೆ ತೊಗೊಂಡಿದ್ದೀನಿ.
ನಾನು ಹಿಂದಿನ ಸಲ ರಾಳ ಹಾಕಿದ್ದೆ ಗಮ್ಮಿಗೋಸ್ಕರ. ಈ ಸಲ ಸೂಪರ್ ಹೆಟ್ ಅಂತ ಒಂದು ಗ ಇದು ತೊಗೊಂಡಿದ್ದೀನಿ, ಗಮ್ ಅದು. ಅದು ಸ್ಪ್ರೆಡ್ಡರ್ ವಿತ್ ಗಮ್ ಅದು. ಇದು ಒಂದು ಡ್ರಮ್ಮಿಗೆ ಒಂದು ಅರ್ಧ ಲೀಟ್ರ್ ಹಾಕೋದಷ್ಟೇಯ. ಮಿಷನ್ ಎಲ್ಲ ಅದೇ ಮಾಮೂಲಿ ಹಿಂದಿನ ಸಲ ಸ್ಪ್ರೇ ಮಾಡುವಾಗಿದ್ದಿದ್ದು ಮಿಷನ್ನೆಯ. ಬೋರ್ಡು ರೆಡಿ ಆಗ್ತಾ ಬಂತು. ಒಂದು ಡ್ರಮ್ ಖಾಲಿಯಾಗಿ ಎರಡನೇ ಡ್ರಮ್ ರೆಡಿ ಮಾಡ್ತಿರೋದು ಇದು. ಕಲರ್ ಹೇಗೆ ಬಂದಿದೆ ನೋಡಿ, ಸೂಪರಾಗಿ ಬಂದಿದೆ. ಪ್ಯೂರ್ ಸ್ಕೈ ಬ್ಲೂ ಕಲರು ನೋಡಿ. ಇದೇ ಗಮ್ ಇದು. ರಾಳಕ್ಕಿಂತ ಸ್ವಲ್ಪ ಒಳ್ಳೆ ಕ್ವಾಲಿಟಿ ಅಂತ ಹೇಳಿದರು, ಹಾಗಾಗಿ ನಾನು ಈ ಸಲ ಗಮ್ ತಗೊಂಡು ಬಂದಿದ್ದೀನಿ. ಬನ್ನಿ Bordo ಸ್ಪ್ರೇ ಹೇಗೆ ಮಾಡ್ತಿದ್ದಾರೆ ಅಂತ ನೋಡ್ಕೊಂಡು ಬರೋಣ. ಸ್ಪ್ರೇ ಮಾಡ್ಲಿಕ್ಕೆ ಸ್ಟಾರ್ಟ್ ಮಾಡಿದ್ದಾರೆ ಎರಡನೇದು. ಬೆಸ್ಟ್ ಮಾತ್ರ ಬೋ ದೋಟಿನಲ್ಲಿ Bordo ಸ್ಪ್ರೇ ಮಾಡೋದು. ಏನಪ್ಪ ಅಂದರೆ ದೋಟಿನಲ್ಲಿ Bordo ಸ್ಪ್ರೇ ಮಾಡೋರ ಜೊತೆ ಒಬ್ಬರು ಇದ್ದರೆ ಸಾಕಾಗುತ್ತೆ, ಆರಾಮಲ್ಲಿ ಹೊಡ್ಕೊಂಡು ಹೋಗ್ಬೋದು. ಏನಪ್ಪ ಅಂದರೆ ಗಾಳಿ ಒಂದು ಇರಬಾರ್ದು. ಸ್ನೇಹಿತರೆ, ನಮ್ಮ ಕಡೆ ಎರಡು ವರ್ಷದ ಹಿಂದೆ ಚುಕ್ಕೆ ರೋಗ ತುಂಬಾ ಇತ್ತು. ಸ್ವಲ್ಪ ಮಳೆ ಜಾಸ್ತಿ ಇದ್ದಿದ್ದರಿಂದ. ಹಿಂದಿನ ವರ್ಷ ಸ್ವಲ್ಪ ಮಳೆ ಕಡಿಮೆ ಆಗಿದ್ದರಿಂದ ಸ್ವಲ್ಪ ಅವಾಯ್ಡ್ ಆಗಿತ್ತು. ಈ ಸಲ ಮತ್ತೆ ಮಳೆ ಜಾಸ್ತಿ ಆಗಿದೆ. ಇನ್ನು ಚುಕ್ಕಿ ರೋಗ ಏನಾದ್ರು ಜಾಸ್ತಿ ಆಗುತ್ತಾ ಏನು ಅಂತ ಅದೊಂದು ಬೇರೆ ಹೆದರಿಕೆ ಸ್ಟಾರ್ಟ್ ಆಗಿದೆ. ಸ್ನೇಹಿತರೆ, ಇವತ್ತು ನೋಡಿ ಸ್ವಲ್ಪ ಗಾಳಿ ಜಾಸ್ತಿ ಇದೆ. ಮರಗಳೆಲ್ಲ ಹೇಗೆ ತೂಗಾಡ್ತಿದಾವೆ ನೋಡಿ. ಗಾಳಿ ಜಾಸ್ತಿ ಇದ್ದರೆ ಸ್ವಲ್ಪ ಔಷಧಿ ಸ್ಪ್ರೇ ಮಾಡೋದು ಕಷ್ಟ. ಅರ್ಧಕ್ಕೆ ಹೋದ ತಕ್ಷಣ ಔಷಧಿ ಮಡ್ಚ್ಕೊಂಡ್ಬಿಡುತ್ತೆ, ಕರೆಕ್ಟಾಗಿ ಕೊನೆವರೆಗೆ ಹೋಗೋದಿಲ್ಲ. ಆಲ್ರೆಡಿ ಎಲೆಗಳ ಹಿಂಭಾಗ ಸ್ವಲ್ಪ ಡಾಟ್ ಡಾಟ್ ಬಿದ್ದಿದೆ. ನೆಕ್ಸ್ಟ್ ಏನಾದ್ರು ಬಿಸಿಲು ಬಂದರೆ ಸ್ವಲ್ಪ ಅವಾಯ್ಡ್ ಆಗುತ್ತೆ, ಇಲ್ಲ ಅಂದರೆ ಸ್ವಲ್ಪ ಕಷ್ಟ ಇದೆ ಈ ಸಲ ಚುಕ್ಕೆ ರೋಗದ್ದು. ನೋಡಿ, ಈ ಅಡಿಕೆ ಗಿಡದಲ್ಲಿ ಕೆಳಗಡೆ ಎರಡು ಹೆಡ್ಲಲ್ಲಿ ಸ್ವಲ್ಪ ಚುಕ್ಕೆ ಬಿದ್ದು ಎಲೆಗಳೆಲ್ಲ ಕಪ್ಪಾಗಿರೋದು ಕಾಣುತ್ತೆ. ಸ್ನೇಹಿತರೆ, ಇಲ್ಲಿವರೆಗೆ ಮಳೆ ಎಷ್ಟು ಬರಬೇಕೋ ಅದಕ್ಕಿಂತ ಜಾಸ್ತಿನೇ ಬಂದಿದೆ. ಇನ್ನೂ ಎರಡು ತಿಂಗಳು ಮಳೆ ಆಲ್ರೆಡಿ ಇದ್ರೊಳಗೆ ಬಂದಾಗ ಹೋಗಿದೆ ಮಳೆ. ಇನ್ನೇನು ಮಳೆ ಬೇಕಾಗಲ್ಲ ಮಲೆನಾಡಿಗೆ. ನೋಡಿ, ಸ್ಪ್ರೇ ಎಷ್ಟು ಚೆನ್ನಾಗಿ ಆಗ್ತಾ ಇದೆ. ಎಂಥ ಹೈಟ್ ಮರ ಆದರೂ ನೀವು ದೋಟಿನಲ್ಲಿ ಆರಾಮಲ್ಲಿ ಸ್ಪ್ರೇ ಮಾಡ್ಬೋದು. ನಿಮಗದು ದೋಟಿ ಮೇಲ್ಗಡೆ ಬಳ್ಕದಂಗೆ ಕಾಣುತ್ತೆ, ಆದರೆ ಕ್ಲೀನಾಗಿ ಕೊನೆಗೆ ಸ್ಪ್ರೇ ಮಾಡ್ಬೇಕಾದ್ರೆ ಅವರೇ ಸ್ವಲ್ಪ ಕೈಯನ್ನು ಶೇಕ್ ಮಾಡ್ತಾರೆ. ನೋಡೋಣ, ಔಷಧಿ ಖಾಲಿ ಆಗ್ತಾ ಬಂತು ಅನಿಸುತ್ತೆ. ಇನ್ನೊಂದು ಸ್ವಲ್ಪ ಇದೆ. ಅದಿಷ್ಟು ಖಾಲಿ ಆದಮೇಲೆ ಮತ್ತೊಂದು ಡ್ರಮ್ ಔಷಧಿ ಮಾಡಬೇಕಾಗತ್ತೆ. ಸ್ನೇಹಿತರೆ, ನಿಮ್ಮ ಸಪೋರ್ಟ್ ಹೀಗೆ ಇರಲಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿ ಆಗ್ತೀನಿ. ಅದಕ್ಕಿಂತ ಮೊದಲು ಒಂದು ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಕೊಡಿ, ನಿಮ್ಮ ಫ್ರೆಂಡ್ಸಿಗೆಲ್ಲ ಶೇರ್ ಮಾಡಿ ಸ್ನೇಹಿತರೆ. ಹಾಗೆ ಬೆಲ್ ಬಟನ್ ಪ್ರೆಸ್ ಮಾಡೋದು ಮರಿಬೇಡಿ. ಬಾಯ್.